ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. ಬಹುದಿನಗಳ ನಂತರ ಟ್ರಾವೆಲಿಂಗ್ ವ್ಲಾಗ್ ಮಾಡ್ತಾ ಇರೋದು ಟ್ರಕ್ಕಲ್ಲಿ, ಟ್ರಕ್ ಟ್ರಾವೆಲಿಂಗ್ ವ್ಲಾಗು. ಸೊ ಎಲ್ಲಿಗಪ್ಪ ಅಂದರೆ ಹೈದರಾಬಾದ್ಗೆ ಗಾಡಿ ಲೋಡ್ ಆಗಿದೆ. ನಮ್ಮ ಮನೆಯಿಂದ ಎರಡೂವರೆ ಕಿಲೋಮೀಟ್ರು ಡಿಸ್ಟೆನ್ಸಲ್ಲೇ ಗ್ರಾನೈಟ್ ಲೋಡು ಗುರು, Container ಗಾಡಿಗೆ granite ಲೋಡ್ ಮಾಡಿದ್ದೀನಿ. ನನಗೆ granite ಲೋಡ್ ಈ ಥರ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಗೊತ್ತಾಗಿದ್ದಿದ್ರೆ ಗೊತ್ತಿರಲಿಲ್ಲ. ಸೊ ಮಾಡಿದ್ರು ಪರವಾಗಿಲ್ಲ, ನಾನು ಬೇರೆ ಗಾಡಿಗಳು ನೋಡಿರೋದಕ್ಕಿಂತ ಬೆಟರ್ ಅನ್ನಿಸ್ತು. ಅಷ್ಟೇನು ಡ್ಯಾಮೇಜ್ ಆಗಿಲ್ಲ, ಡ್ಯಾಮೇಜ್ ಆಗಿದೆ ಗಾಡಿ. ಸ್ಕ್ರಚ್ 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 ಈ ಒಂದು ಡೋರು ಅಥವಾ ಸೈಡ್ ಡೋರ್ ಹತ್ರ ಒಂದು ಗೀಟ್ ಹತ್ರ ಬರ್ತಲ್ಲ, ಆ ಥರ ಸ್ಕ್ರ್ಯಾಚ್ಗಳಾಗಿದ್ದಾವೆ. ಸೊ ಲೋಡ್ ಆಗಿದೆ. ಹೈದ್ರಾಬಾದಲ್ಲಿ ಒನ್ ಪಾಯಿಂಟ್ ಡೆಲಿವರಿ ಇರೋದು, ಖಾಲಿ ಮಾಡಬೇಕು. ಎಲ್ಲಿ ಹೈದ್ರಾಬಾದಲ್ಲಿ ಅಂದರೆ ಅದು ಯಾವುದು ಹೇಳಿದ್ರು ಗುರು, ಆರಾಮ್ಗಾರ್ಡ ಆರಾಮ್ಗಾರ್ಡ ಅಂತ ಏನೋ ಹೇಳಿದ್ರು. ಸೊ ಬಿಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ ಗಾಡಿ ಸೈಡ್ಗೆ ಹಾಕ್ಬಿಟ್ಟು. ಇನ್ನೊಂದೇನು ಅಂದರೆ ಈ ವಿಡಿಯೋ ಡೌಟಲ್ಲಿ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಗಾಡಿಗೆ ನಾನೇ ಹೋದರೆ ಫುಲ್ ವಿಡಿಯೋ ಕಂಪ್ಲೀಟ್ ಬರುತ್ತೆ. ಅಕಸ್ಮಾತ್ ನಾನು ಹೋಗ್ದಂಗೆ ಯಾರೋ ಡ್ರೈವರ್ ಹೋದರೆ ಈ ವಿಡಿಯೋ ಡಿಲೀಟ್ ಮಾಡ್ತೀನಿ. ಸೊ ಸುಮ್ಮನೆ ಒಂದು ಪರ್ಪಸ್ಗೆ ಫಸ್ಟೇ ಮಾಡ್ಕೊಂಬಿಟ್ಟಿದ್ದೀನಿ. ಅಕಸ್ಮಾತ್ ನಾನೇ ಹೋಗ್ಬೇಕು ಅಂದ್ರೆ ಬಂದರೆ ಸ್ಟಾರ್ಟಿಂಗಿಂದ ಇರಲಿ, ಒಂಚೂರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲೆಲ್ಲ ಇದೆಯಲ್ಲ, ಇದೇ ಗ್ರಾನೈಟು. ಈ ಥರ ಗ್ರಾನೈಟ್ನ ಲೋಡ್ ಮಾಡಿ ಪ್ಯಾಕ್ ಎಲ್ಲ ಅವರೇ ಮಾಡಿದ್ದಾರೆ. ಹಗ್ಗ ನಮ್ಮ ಚೇತಣ್ಣ ಗಾಡೀಲಿ ಎತ್ಕೊಂಡ್ಬಿಟ್ಟು ಹಗ್ಗನೂ ಅವರೇ ಕಟ್ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಬಟ್ ಬೇಜಾರೇನು ಅಂದರೆ ಧೂಳು, ಭಯಂಕರ ಧೂಳು ಐತೆ ಗಾಡಿ. ಅನ್ಲೋಡ್ ಆಗಿದ ತಕ್ಷಣ ಫುಲ್ಲು ಕ್ಲೀನ್ ಮಾಡ್ಕೋಬೇಕು ಫಸ್ಟು. ಸೊ ಇರಲಿ ಅಂತ ಹೇಳ್ಬಿಟ್ಟು ನಾನೇ ವೀಡಿಯೋ ಮಾಡ್ಕೊತಿದ್ದೀನಿ. ಅಕಸ್ಮಾತ್ ನಾನೇ ಏನೋ ಹೋಗ್ಬೇಕಾಗಿರೋದು ಬಂತು ಅಂದರೆ ವೀಡಿಯೋ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. Feature container. So ನಮ್ಮ ಮಣಿ ಜಾಕಿ ಅವರು ಟಾಟಾ ಗಾಡಿ ಎತ್ಕೊಂಡು ಪುಣೆಗೆ ಹೋಗಿದ್ದಾರೆ. ಕ್ಲಚ್ ಪ್ಯಾಟು ಹೋಗಿತ್ತು, ನಿನ್ನೆ ಹಾಕ್ಸಿದ್ದೀವಿ ಟಾಟಾ ಗಾಡಿಗೆ. ಒಂದು ಲಕ್ಷ ಎಪ್ಪತ್ತು ಸಾವಿರ ಓಡಿದ್ಮೇಲೆ ನಮ್ಮ ಗಾಡಿ ಟಾಟಾ ಗಾಡಿ ಕ್ಲಚ್ ಪ್ಯಾಟ್ ಹೊಂಡೋಗಿದೆ. ಗಾಡಿ ಇನ್ನೂ ಓಡ್ತಾ ಇತ್ತು, ಬಟ್ ಎಲ್ಲರ ಮಧ್ಯದಲ್ಲಿ ಪ್ರಾಬ್ಲಮ್ ಆದರೆ ಸುಮ್ಮನೆ ಸಮಸ್ಯೆ ಏಕೆ ಅಂತ ಹೇಳ್ಬಿಟ್ಟು ನಿನ್ನೆಲ್ಲ ಜಸ್ಟ್ ತೋರ್ಸ್ಕೊಬರೋಣ ಅಂತ ಹೋದು ಅವರು ಓಪನ್ ಮಾಡಿ ಬಿಚ್ಬಿಟ್ರು, ಹೊಸದು ಹಾಕಿದ್ರು. ಸೊ ಟೋಟಲ್ಲು ಹತ್ತೊಂಬತ್ತುವರೆ ಸಾವಿರ ಆಯಿತು ನಮ್ಮ ಗಾಡಿಗೆ, ಟಾಟಾ ಗಾಡಿಗೆ ಕ್ಲಚ್ ಪ್ಲೇಟು. ಟಾಟಾ ಟೋಲ್ ಟೋಲ್ಗೆ ಹದಿನೇಳು ಸಾವಿರ ಕ್ಲಚ್ ಲೋಡಿಂಗ್ ಆಯಿತು, ಮತ್ತು ಇವ್ರಿಗೆ ಎರಡೂವರೆ ಸಾವಿರ ಲೇಬರ್ ಚಾರ್ಜ್ ಆಯಿತು. ಸೊ ನಮ್ಮ ಈಚರ್ ಗಾಡಿ ಎಷ್ಟು ಓಡಿದೆ ಅಂದರೆ ಆಲ್ಮೋಸ್ಟ್ ಇದು ಅದು ಎರಡು ಸರ್ವಿಸಿಗೆ ಬಂತು ಹತ್ರ. ಇನ್ನು ಹತ್ತು ಸಾವಿರ ಹೊಡೆದ್ರೆ ಟಾಟಾ ಗಾಡಿ ಸರ್ವಿಸ್ ಮಾಡಿಸ್ಬೇಕು. ಈಚರ್ ಗಾಡಿಗೆ ಇನ್ನೂ ಎಷ್ಟಕ್ಕೆ ಮಾಡಿಸ್ಬೇಕು ಅಂದರೆ ಎಲ್ಲಿ ತೋರಿಸ್ತಾ ಇದೆ ಗುರು ಓಡಿರೋದು ಇದರಲ್ಲಿ, ಎಲ್ಲ ಕನ್ಫ್ಯೂಸು. ಮೋಡು ಸೆಟ್ಟು ಇದೇನು ಸೆಟ್ ಮಾಡೋದು.
ಒಂದು ಕಿಲೋಮೀಟ್ರು ಇದು ಟ್ರಿಪ್ ಬಿ. ಟೋಟಲು ಮೂವತ್ತಾರು ಸಾವಿರದ ಎಪ್ಪತ್ತಾರು ಕಿಲೋಮೀಟ್ರ್ ರೋಡ್ ಇದೆ. ಸೊ ಟೋಟಲ್ಲು ಐವತ್ತು ಸಾವಿರ ಕಿಲೋಮೀಟ್ರಿಗೆ ಸರ್ವಿಸಿಗೆ ಬಿಡ್ಬೇಕು ಅನಿಸುತ್ತೆ ಈ ಗಾಡಿಗಳು. ನಮ್ಮ ಗಾಡಿಗಳೆಲ್ಲ ಅರವತ್ತು ಸಾವಿರಕ್ಕೆ ಬಿಟ್ಟಿದ್ದೀವಿ ಟಾಟಾ ಗಾಡಿಗಳನ್ನ. ಸೊ ಇದು ಐವತ್ತು ಸಾವಿರಕ್ಕೆ ಸರ್ವಿಸ್ ಮಾಡಿಸ್ಬೇಕು. ಇನ್ನು ಕೇವಲ ಹದಿನಾಲ್ಕು ಸಾವಿರ ಕಿಲೋಮೀಟ್ರ್ ಓಡಿದ್ರೆ ಗಾಡಿ ಸರ್ವಿಸಿಗೆ ಬಿಡಬೇಕು. ಹತ್ತತ್ರ ಬಂದ್ಬಿಡ್ತು ಗುರು. ಖರ್ಚು ಹೆಂಗಾಯ್ತದೆ, ದಿನಗಳು ಹೆಂಗೆ ಕಳೀತೈತೆ ಅಂತಲೇ ಗೊತ್ತಾಯ್ತಾ ಇಲ್ಲ. ಗಾಡೀಲಿ ಇದ್ದಾಗಂತೂ ವೇಗವಾಗಿ ಓಡ್ತಾ ಇರ್ತಾವೆ ದಿನಗಳು. ಮನೇಲಿದ್ದರೆ ಏನು ಬೆಳಗ್ಗಿಂದ ಸಾಯಂಕಾಲವರೆಗೂ ಟೈಮ್ ಪಾಸ್ ಮಾಡೋದೇ ಒಂಥರ ಒಂದು ವರ್ಷ ಕಳೀತೈತೇನೋ ಅಂತ ಅನಿಸುತ್ತೆ. ಬಟ್ ಗಾಡಿಗಳಿಗೆ ಬಂದ್ಬಿಟ್ರೆ ಒಂದು ತಿಂಗಳು ಒಂದು ವರ್ಷ ಕಳ್ದಂಗೆ ಕಳೆದು ಬಿಡ್ತವೆ. ಸೊ ಆ ಥರ ಸಿಚುವೇಶನ್ನು. ಗಾಡಿ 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 ಗಾಡಿನ ನಂಬಿ ಮೋಸ ಹೋದವ್ರು ಯಾರೂ ಇಲ್ಲ. ಯಾಕೆ ತಲೆಗೆ ಹಾಕ್ತೀಯ ಅಂತ ಹೇಳಿ ಬೈಕೊಂಬೇಡಿ. ಫೀಲಿಂಗ್ ಬಂದ್ಬಿಡುತ್ತೆ, ಹಿಂಗೆ ಒಳಗಡೆಯಿಂದ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಹುಟ್ಗುಣ ಸುಟ್ಟರು ಹೋಗಲ್ಲ ಅನ್ನಂಗೆ ಮಾತಾಡ್ತಾ ಮಾತಾಡ್ತಾ ಬಂದ್ಬಿಡುತ್ತೆ. ಸೊ ಇವಾಗ ಸೀನ್ ಏನಪ್ಪ ಅಂದರೆ ಇಪ್ಪತ್ತ್ಮೂರು ಸಾವಿರ ಬಾಡಿಗೆ ಹೈದರಾಬಾದ್ಗೆ. ಮಾರ್ಕೆಟ್ ಇವಾಗ ನಡೀತಾ ಇರೋದಕ್ಕಿಂತ ಒಂದು ಬೆಸ್ಟ್ ಪ್ರೈಸು, ಇವಾಗ ಪ್ರೆಸೆಂಟ್ ಮಾರ್ಕೆಟ್ ಇರೋದಕ್ಕಿಂತ ಒಂದು ಬೆಸ್ಟ್ ಪ್ರೈಸು ಅಂತಲೇ ಅನ್ಕೋಬೋದು. ವೆಯ್ಟ್ ಬಂದು ಸಿಕ್ಸ್ ಪಾಯಿಂಟ್ ಆರು ಟನ್ ಮೆಟೀರಿಯಲ್ ಐತೆ. ಪ್ಯಾಕಿಂಗಿಗೆ ಒಂದು ಟನ್ ಹಾಕ್ಬಿಟ್ಟವ್ರು ಅವರು. ಆ ಪ್ಯಾಕಿಂಗ್ ಕೊಡೋಕ್ಕೆ ವೇಸ್ಟ್ ಎಲ್ಲ ತುಂಬಿಟ್ಟವ್ರೆ ಟೈಲ್ನ, ಗ್ರಾನೈಟ್ನ. ಅದೇ ಒಂದು ಟನ್ ಹತ್ತತ್ರ ಬಂದ್ಬಿಡ್ತದೆ. ಒಂದು ಏಳು ಟನ್ನು ಬರ್ಬೋದು, ಒಂದು ಆರೂವರೆ ಆರು ಮುಕ್ಕಾಲು ಏಳು ಟನ್ವರೆಗೂ ಬರ್ಬೋದು. ಸೊ ಒಳ್ಳೆ ಬಾಡಿಗೆ. ಅದು ಅಲ್ಲದೆ ಪಕ್ಕದ್ದು ನಮ್ಮ ಮನೆ ಪಕ್ಕದಲ್ಲಿ ಲೋಡಿಂಗು ಅಂತೇಳಿ ಬಂದಿದ್ದು. ಸೀರಿಯಸ್ಸಾಗಿ ಸಿಟಿ ಹೊಸೂರು ಜಿಗಣಿ ಅಂತ ಹೋಗಿದ್ದಿದ್ರೆ ಹೋಯ್ತಾ ಇರಲಿಲ್ಲ, ಬೇರೆ ಯಾರು ಕಳಿಸ್ಬಿಡ್ತಿದ್ದೆ. ನಾನಂತೂ ಹೋಯ್ತಾ ಇರಲಿಲ್ಲ, ಬತ್ತಾನೂ ಇರಲಿಲ್ಲ ಲೋಡಿಗೆ. ಸೊ ಆ ಪಕ್ಕದಲ್ಲಿ ಇದಕ್ಕೆ ಲೋಡ್ ಮಾಡ್ಕೊಂಡೋಗಿ ನಿಲ್ಸೋಣ ಪಾರ್ಕಿಂಗಲ್ಲಿ, ಆಮೇಲೆ ಡ್ರೈವರ್ ಬಂದಮೇಲೆ ಎತ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಇಂಟೆನ್ಷನಲ್ಲಿ ಲೋಡ್ ಮಾಡೋಣ ಅಂತ ಬಂದೆ. ಆಮೇಲೆ ನಮ್ಮ ಯಾರು ಗೊತ್ತಿರೋರು ಕೈ ಎತ್ಬಿಟ್ರು. ಹಿಂಗೆ ಹಂಗೆ ಹಂಗೆ ಆಯಿತು, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ದಿವಸ ನಾವು ಹೋಗ್ಬೇಕು ಗುರು. ಬಟ್ ನನಗೆ ಮನೇಲಿದ್ದು ಇದ್ದು ಇದ್ದು ಇದ್ದಿದ್ದು ಅದಕ್ಕೆ ಅಟ್ಯಾಚ್ ಆಗ್ಬಿಟ್ಟಿದ್ದೀನಿ. ಮನೆ ಬಿಟ್ಟು ಆಚೆ ಹೋಗೋಕ್ಕಾಗಲ್ಲ, ಈ ಬಿಸಿಲಲ್ಲಿ ತಿರ್ಗಾಡೋಕ್ಕಾಗಲ್ಲ. ಅದು ಅಲ್ಲದೆ ಇವಾಗ ಬಿಸಿಲು ಸಮಯ ತುಂಬ ಕೆಟ್ಟದು, ಹೆವಿ ಬಿಸಿಲು. ಸೊ ಈ ಬಿಸಿಲು ಟೈಮ್ ಬಿಟ್ಟು ಆ ಬಿಸಿಲಲ್ಲಿ ಅಯ್ಯೋ ಯಾರು ಪರದಾಡ್ತಾರೆ ಅನ್ನೋ ಒಂದು ಫೀಲು. ಮನೆಯಿಂದ ಆಚೆ ಬರೋಕ್ಕೆ ಆಯ್ತಿಲ್ಲ ಈಗ ಹೊಡಿತಾರೋ ಬಿಸಿಲು ನೋಡಿಕೊಂಡ್ರೆ. ಇನ್ನು ಹೈದ್ರಾಬಾದ್ ರೋಡಲ್ಲಿ ಖಾಲಿ ಮಾಡಿ ಅಲ್ಲಿ ಬಿಸಿಲಲ್ಲಿ ಒದ್ದಾಡ್ಕೊಂಡು ಗಾಡಿಗೆ ಇವಾಗ ಬರ್ತಿರೋ ಗಾಡಿಗಳೆಲ್ಲ ಎ ಸಿ ಮಾಡಿಬಿಟ್ಟವ್ರೆ, ಒಳ್ಳೆ ಕೆಲಸ ಆಯಿತು. ಸೊ ನಮ್ಮ ಗಾಡಿಗಳಿಗೆ ಎ ಸಿ ಇಲ್ಲ, ಎಲ್ಲ ಫ್ಯಾನ್ ರೆಕ್ಕೆಗಳೇ ಎ ಸಿಗಳು. ಈ ಫ್ಯಾನ್ಗಳು ಎಲ್ಲಿವರೆಗೂ ಓಡಾಡ್ತಾ ಇರ್ತವೆ ಅಲ್ಲಿವರೆಗೂ ನಮ್ಮ ಒಂದು ತಾಳ್ಮೆನ ಓಡಾಡ್ತಾ ಇರುತ್ತೆ. ಸೊ ಇದೇನಾರು ಆಫ್ ಆಯಿತು ಅಂದರೆ ಸುಮ್ಮ ಸುಮ್ಮನೆ ಶಾರ್ಟ್ ಟೆಂಪರು, ಸುಮ್ಮ ಸುಮ್ಮನೆ ರೈಸ್ ಆಗೋದು, ಇವೆಲ್ಲ ನಡೀತವೆ ಬಿಸಿಲಿನ ತಾಪಮಾನಕ್ಕೆ. So waiting for bill, wait ಮಾಡಿಕೊಂಡು ಸಾರಿ ಬಿಲ್ ತೊಗೊಂಡು ನಮ್ಮ ಪಾರ್ಕಿಂಗ್ ಹೋಗಿ ಅಲ್ಲಿ ಹಾಕಿ ಒಂಬತ್ತು ಗಂಟೆವರೆಗೂ ವೆಯ್ಟ್ ಮಾಡಿ ಯಾರೂ ಸಿಕ್ಕಿಲ್ಲ ಅಂದರೆ ವೇ ಆಫ್ ಟು ಹೈದ್ರಾಬಾದ್ ಅಂತ ಒಂದು ಸ್ಟೇಟಸ್ ಹಾಗೆ ಪಟ್ಟಂತ ಬಿಟ್ಬಿಡ್ತೀನಿ.
ಹೈದ್ರಾಬಾದ್ಗೆ ಒಬ್ಬನೇ ಹೋಗಬೇಕು. Journey, single journey is the best journey for ever every one. Diesel ಇಲ್ಲ, ಡೀಸೆಲ್ ಕೂಡ ಹಾಕ್ಸ್ಬೇಕು. ಮತ್ತು ನಮ್ಮ ವ್ಲಾಗಲ್ಲಿ ತುಂಬ ಸತಿ ನೋಡಿರೋ ಹಾಗೆ ನಾವು ಹೈದರಾಬಾದ್ ಕಡೆ ಗಾಡಿ ತಿರುಗಿಸ್ತಾ ಇದ್ದೀವಿ ಅಂದರೆ ಕರ್ನಾಟಕ ಬಾರ್ಡ್ರಲ್ಲೇ ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ಕೊಂಡು ಹೋಗೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಹೊಸಬ್ರಿಗೆ ಗೊತ್ತಿರಲ್ಲ, ಗೊತ್ತಿಲ್ಲ ಅಂದರೆ ತಿಳ್ಕೊಂಬಿಡಿ. ಸೊ ಹೈದ್ರಾಬಾದ್ಗೆ ಏನಾರ ಗಾಡಿ ಹೋಯ್ತೈತೆ ಅಂದರೆ, ಆಮೇಲೆ ಕೇರಳ ಕಡೆ ಗಾಡಿ ಹೋಯ್ತೈತೆ ಅಂದರೆ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡೆ ಗಾಡಿಗಳು ಕಳ್ಸೋದು. ಯಾಕಪ್ಪ ಅಂದರೆ ಹೋಗಿ ಬರೋ ಅಷ್ಟೊತ್ತಿಗೆ ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಡೀಸೆಲ್ ಎಕ್ಸ್ಟ್ರಾ ಕುಡಿಯುತ್ತೆ ನಮ್ಮ ಕರ್ನಾಟಕಕ್ಕೆ ಮತ್ತು ಅದರ್ ಸ್ಟೇಟ್ಗೆ ಕಂಪೇರ್ ಮಾಡಿದ್ರೆ. ಅಂದರೆ ನಮ್ಮ ಕರ್ನಾಟಕ ಸುತ್ತಮುತ್ತ ಇರೋ ಸ್ಟೇಟ್ಗಳಿಗೆ ಕಂಪೇರ್ ಮಾಡಿದ್ರೆ ಒಂದು ಕೇರಳ ರೋಡ್ಗೆ ಹೋಗ್ಬೇಕಾದ್ರೆ ಮಾಹೆಲ್ ಒಂದೇ ಕಮ್ಮಿ ಡೀಸೆಲ್ ಸಿಗೋದು ನಮಗೆ. ಅದು ಬಿಟ್ಟರೆ ಇನ್ನೆಲ್ಲ ಸುತ್ತಮುತ್ತ ಎಲ್ಲ ಐದೈದು ರೂಪಾಯಿ ಹತ್ತು ಹತ್ತು ರೂಪಾಯಿ ಡಿಸ್ಟೆನ್ಸ್ ಡಿಫ್ರೆನ್ಸ್ ಐತೆ. ಅದಕ್ಕೋಸ್ಕರನೇ ಒಂದು ಡ್ರೈವರ್ಗೆ ಸಂಬಳದಲ್ಲಿ ಅರ್ಧ ಮಿಗುತ್ತೆ, ಇಲ್ಲ ಡೆಫೈಲ್ ದುಡ್ಡು ಮಿಗುತ್ತೆ, ಡೆಫೈಲ್ಗೆ ಹಾಫ್ ಅಮೌಂಟ್ ಮಿಗುತ್ತೆ. ಹಿಂಗೆ ಎಲ್ಲ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ ಗುರು. ಗಾಡಿ ಇಕ್ಕಿರೋರಿಗೆಲ್ಲ ಅನುಭವ ಆಗಿರುತ್ತೆ. ಗಾಡಿ ಇಕ್ಕಿರೋರ್ಗಿಂತ ಡ್ರೈವರ್ಗಳಿಗೆ ಅನುಭವ ಜಾಸ್ತಿ ಇರುತ್ತೆ. ಯಾಕಪ್ಪ ಅಂದರೆ ಎಲ್ಲ ಗಾಡಿಗಳನ್ನ ಓಡಾಡ್ಸಿರ್ತಾರೆ, ಎಷ್ಟೆಷ್ಟು ಖರ್ಚು ಬರುತ್ತೆ ಏನು ಎಲ್ಲ ಅರ್ಧ ಕುಡಿದ್ಬಿಟ್ಟು ಓನರ್ಗೂ ಗೊತ್ತಿರಲ್ಲ, ಅಷ್ಟು ಕಲೆಗಳು ಡ್ರೈವರಿಗೆ ಗೊತ್ತಿರುತ್ತೆ. ಅದಕ್ಕೆ ಡ್ರೈವರ್ ಆಗಿರ್ತಾರೆ, ಹಾಗಾದ್ಮೇಲೆ ಕಲ್ತಿರ್ತಾರೆ. ಸೊ ಹಿಂಗೆ ನೋಡೋಣ. ಒಟ್ಟಿನಲ್ಲಿ ಟ್ರಿಪ್ಪು ನಾನೇ ಹೋಗಿ ಬರಬೇಕು ಅಂದ್ಕೊಂಡಿದ್ದೀನಿ. ನೈಂಟಿ ನೈನ್ ಪರ್ಸೆಂಟ್ ಇದೆ. ಹೋಗಿದ್ರೆ ನನಗೂ ಒಳ್ಳೆಯದು, ನಿಮಗೂ ಒಂದು ನನಗೊಂದು ಕಂಟೆಂಟ್ ಸಿಗುತ್ತೆ ಸಿಕ್ದಂಗಾಗುತ್ತೆ, ಅದೊಂದು ಒಳ್ಳೆಯ ವಿಷಯ. ನೋಡೋಣ, ಒಂಬತ್ತು ಗಂಟೆವರೆಗೂ ತಾಳ್ಮೆ ತಾಯಿ ಸಮಾನ. ಹಲೋ ಸ್ನೇಹಿತರೆ, ಮತ್ತೆ ಮತ್ತೆ ಮರಳಿ ಸ್ವಾಗತ. ನಿನ್ನೆ ಲೋಡ್ ಮಾಡ್ಕೊಂಡ್ಬಂದು ನಮ್ಮ ಪಾರ್ಕಿಂಗಲ್ಲಿ ಗಾಡಿ ಹಾಕ್ಬಿಟ್ಟು ಯಾರು ಹೋಗೋದು ಯಾರು ಹೋಗೋದು ಯಾರು ಹೋಗೋದು ಅಂತ ಡಿಸೈಡ್ ಮಾಡ್ತಾ ಇದ್ದು. ಸರಿ ಸುಮಾರು ಹನ್ನೆರಡು ಗಂಟೆವರೆಗೂ ಡಿಸೈಡ್ ಮಾಡಿದ್ವಿ. ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಯಾರು ಹೋಗೋದು ಅಂತ ಡಿಸೈಡ್ ಆಗಿರ್ಲಿಲ್ಲ. ಸೊ ಫೈನಲಿ ಇವಾಗ ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಡಿಸೈಡ್ ಆಯ್ತು. ಸೊ ಯಾಕಪ್ಪ ನಿನ್ನೆ ನೈಟ್ವರೆಗೆ ಏನು ಕರೆದು ಕಟ್ಟೆ ಹಾಕ್ತಿದ್ರು ಅಂದ್ರೆ ಅಡ್ವಾನ್ಸ್ ಬಂದಿರ್ಲಿಲ್ಲ ಗಾಡಿದು, ಲೋಡ್ ಆಗಿದ್ದಿದ್ದು. ಸೊ ಫಸ್ಟ್ ಪಾರ್ಟಿ ಆಗಿರೋದ್ರಿಂದ, ಅಂದ್ರೆ ಈ ಪಾರ್ಟಿ ಹತ್ರ ಫಸ್ಟ್ ಟೈಮ್ ಲೋಡ್ ಮಾಡಿದ್ರಿಂದ ಪೇಮೆಂಟ್ ಎಲ್ಲ ನಂಬಿಕೆ ಇರ್ಲಿಲ್ಲ. ಮೇನ್ ನಂಬಿಕೆ ಯಾರ್ದು ಅಂದ್ರೆ ನಮ್ಗೆ ನಾಗಭೂಷಣ ಅಂತ ಹೇಳ್ಬಿಟ್ಟು ಅಣ್ಣ ಪರಿಚಯ, ಪರಿಚಯ ಅಂದ್ರೆ ಹಿಂಗೆ ಸಬ್ಸ್ಕ್ರೈಬರ್ ಪರಿಚಯ. ಸೊ ಅವ್ರ ಕಡೆಯಿಂದ ಈ ಲೋಡ್ ಬಂದಿದ್ದು. ಸೊ ಅವ್ರು ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಿನ್ನೆ ಹೋಗ್ಲಿಲ್ಲ, ಲೋಡ್ ಮಾಡಿದ್ರು ಕೂಡ ನೆನ್ನೆ ಹೋಗಕ್ಕಾಗಿಲ್ಲ. ಸೊ ಇವತ್ತು ಫೈನಲಿ ಜಯಂತ್ ಬ್ರೋ ಗಾಡಿ ಎತ್ಕೊಂಡು ಹೋಗ್ತಾರೆ. ಸೊ ಗಾಡಿ ಜಯಂತ್ ಬ್ರೋ ತಗೊಂಡೋಗ್ತಾರೆ, ನಾನು ಯಲಹಂಕಗೆ ತಗೊಂಡೋಗಿ ಗಾಡಿನ ಅವ್ರ ಕೈಲಿ ಕೊಡ್ಬೇಕು. ಸೊ ಅಲ್ಲಿಂದ ಅವ್ರು ಮೂವ್ ತಗೊಂಡೋಗ್ತಾರೆ. ಅವ್ರದ್ದು ಬೈಕ್ ಐತೆ ಯಲಹಂಕದಲ್ಲಿ, ಅದನ್ನ ತಗೊಂಡು ನಾನು ರಿಟರ್ನ್ ವಾಪಸ್ ಬರ್ಬೇಕು. ಟೈಮ್ ಬಂದು ಮೂರು ಗಂಟೆ ಎಂಟು ನಿಮಿಷ ಆಗಿದೆ ಇವಾಗ. ನೋ ಎಂಟ್ರಿ ಇನ್ನೊಂದು ಅವರು. ಆ ನೋ ಎಂಟ್ರಿ ಬೀಳೋ ಅಷ್ಟೊತ್ತಿಗೆ ನಾನು ಸಿಟಿ ಎಲ್ಲ ದಾಟ್ಕೊಂಡು ಯಲಹಂಕ ರೋಡ್ಗೆ ಹೋಗ್ಬೇಕು, ಮಾಗಡಿ ರೋಡಿಂದ.
Granite load ಆಗಿರೋದ್ರಿಂದ ಗುಂಡಿ ಗುದ್ರ ಎಲ್ಲ ಸ್ವಲ್ಪ ಹೆವಿ ಅವಾಯ್ಡ್ ಮಾಡಬೇಕು. ಮಾಮೂಲಿ ಲೋಡ್ ಮಾಡೋದಕ್ಕಿಂತ ಒಂದು ಫಿಫ್ಟಿ ಪರ್ಸೆಂಟು ಜಾಸ್ತಿ ಜಾಗರೂಕವಾಗಿ ಗಾಡಿ ಹೊಡಿಬೇಕು. ಗುಂಡಿ ಗುದ್ರ ಹಂಸು ಎಲ್ಲ ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕು. ಯಾಕಪ್ಪ ಅಂದರೆ ಡ್ಯಾಮೇಜ್ ಆಯಿತು ಅಂದರೆ ನಮ್ಮ ತಲೆ ಮೇಲೆ ಹಾಕುವ ಸಾಧ್ಯತೆ ತುಂಬ ಇದೆ. ಹಾಗೆ ಬಾಡಿಗೆಯಲ್ಲಿ ಅಡ್ವಾನ್ಸ್ ಮಾತ್ರ ಕೊಟ್ಟಿರೋದ್ರಿಂದ ಕಟ್ ಮಾಡುವ ಸಾಧ್ಯತೆಯೂ ಹೆಚ್ಚಿದೆ. ಬಾಡಿಗೆಯಲ್ಲಿ ಕಟ್ ಮಾಡ್ಬಿಡ್ತಾರೆ ಈ ಥರ ಎಲ್ಲ ಡ್ಯಾಮೇಜ್ ಏನಾರ ಬಂತು ಅಂದರೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಹೋಗ್ಬೇಕಾಗಿದೆ. ಆಯ್ತು ಇರೋಣ, ಹೊಡಿಬೇಡ. ನಮಗೆ ಇವಾಗ ಅರ್ಜೆಂಟು ಮೇನ್ ಏನಪ್ಪ ಅಂದರೆ ನೋ ಎಂಟ್ರಿ ಇರೋದ್ರಿಂದ ಗಾಡಿ ದಾಟ್ ಹೋಗ್ಬೇಕು, ಅದೇ ಅರ್ಜೆಂಟು ನಮ್ಮ ಗಾಡಿ ಅವ್ರಿಗೆ. ಬೆಂಗಳೂರಲ್ಲಿರೋರೆಲ್ಲ ತಿಳ್ಕೊಂಬಿಡಿ, ಆಲ್ಮೋಸ್ಟ್ ಎರಡೂವರೆ ಮೂರು ಗಂಟೆ ಟೈಮಲ್ಲಿ ಗಾಡಿಗಳ ಪಕ್ಕ ಅಕ್ಕಪಕ್ಕ ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡಿ. ಯಾಕೆಂದ್ರೆ ನೋ ಎಂಟ್ರಿ ಇರೋದ್ರಿಂದ ಎಲ್ಲ ಗಾಬರಿ ಗಾಬರಿಲಿ ಗಾಡಿ ಓಡಿಸ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ನೀವು ಸ್ವಲ್ಪ ಹುಷಾರಾಗಿರಿ. ನಾನೇನು ಗಾಬರಿಲಿ ಓಡಿಸ್ತಾ ಇಲ್ಲ, ನಿಧಾನಕ್ಕೆ ಹೋಯ್ತಾ ಇದ್ದೀನಿ. ಒನ್ ಅವರ್ ಟೈಮ್ ಇದೆ ಅಂದ್ರೆ ಮುಕ್ಕಾಲು ಅವರಲ್ಲಿ ಹೋಗ್ಬಿಡೋದು ಯಲಹಂಕ ಇಲ್ಲಿಂದ. ಅದರಿಂದ ಇದೆಲ್ಲ it's all depend upon Goraguntepalya jam ಮತ್ತೆ ಹೆಬ್ಬಾಳ ಜಾಮು, ಇವೆರಡರ ಮೇಲೆ ಡಿಪೆಂಡು ಎಷ್ಟು ಬೇಗ ಹೋಯ್ತೀವಿ ಅನ್ನೋದು. ಬಿಸಿಲು ಜಾಸ್ತಿ ಗುರು, ಅದೊಂದೇ ಮೇನ್. ಇವಾಗ ಹುಷಾರಾಗಿ ನೋಡ್ಕೋಬೇಕು. ನಮ್ಮ ಟಾಟಾ ಗಾಡಿ ಬಂದು ಪುಣೆಗೆ ಹೋಗಿದೆ. ಈಚರ್ ಗಾಡಿ ಬಂದು ಗುಜರಾತ್ಗೆ ಹೋಗಿರೋದು, ಇನ್ನೂ ಬಂದಿಲ್ಲ. ಆಲ್ಮೋಸ್ಟ್ ಹದಿನಾಲ್ಕು ದಿನ ಆಯಿತು ಗುಜರಾತ್ ಕಡೆಗೆ ಹೋಗಿ ಗಾಡಿ. ಅವತ್ತು ನಾನು ಜಯಂತ್ ಬ್ರೋ ಹೋಗ್ಬೇಕು ಅಂದ್ಕೊಂಡಿದ್ವು, ದುರಾದೃಷ್ಟವಶಾತ್ ಹೊಸ ಡ್ರೈವರ್ ಕೂಡ ಬಂದರು, ನಮ್ಮ ಪ್ರದೀಪ ಕೂಡ ಹೋದ. ಸೊ ಅವರಿಬ್ರನ್ನ ಕಳ್ಸ್ಬಿಟ್ಟು ನಾವಿಲ್ಲ ಉಳ್ಕೊಬಿಟ್ಟು. ಇವಾಗ ಅವ್ರು ಹೋಗಿ ಆಲ್ಮೋಸ್ಟ್ ಹನ್ನೆರಡು ದಿನ ಮೇಲಾಯಿತು, ಬರ್ತಾರೆ. ಆಲ್ರೆಡಿ ಲೋಡ್ ಆಗಿದೆ ಗುಜರಾತಲ್ಲಿ, ಬಟ್ ಪಾರ್ಟ್ ಲೋಡ್ಗೋಸ್ಕರ ವೆಯ್ಟ್ ಮಾಡ್ತಾವ್ರೆ. ಪಾರ್ಟ್ ಲೋಡ್ ಮಾಡ್ಕೊಂಡ್ ಬರ್ಬೇಕು ಅಲ್ಲಿಂದ. ಸಿಂಗಲ್ ಬಾಡಿಗೆ ಬರ್ತೀವಿ ಅಂದ್ರೆ ವೇಸ್ಟು, ಅದಕ್ಕೆ ವೆಯ್ಟಿಂಗು. ಸೊ ನಾವು ಇಲ್ಲೇ ಈ ಚಾರಲ್ಲಿ ಟಾಟಾದಲ್ಲಿ ಆಟ ಆಡ್ಕೊಂತ ಇದ್ದೀವಿ ಇಲ್ಲಿಲ್ಲೇನೆ. ಸಾಕು, ಬಿಸಿಲು ಕಾಲ ಹೋಗಾದ್ಮೇಲೆ ಲಾಂಗ್ ಹೊಡ್ಯೋಣ. ಸದ್ಯಕ್ಕೆ ಬಿಸಿಲಿರೋದ್ರಿಂದ ಲೋಕಲ್ಲೇ ಬೆಸ್ಟು, ಟೈರು ಉಳಿತವೆ, ಗಾಡಿನೂ ಅಷ್ಟೊಂದೇನು ಏಟ್ ತಿನ್ನಲ್ಲ. Laggere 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 bridge. Almost Puneeth Rajkumar road ಹತ್ರ ಇದ್ದೀವಿ. ಸೊ ರೈಟ್ ಸೈಡಲ್ಲಿ ಇರೋದೇ stadium, sorry studio, Kanteerava studio. So no entry ಬಿದ್ದರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬ್ಲಾಕ್ ಮಾಡ್ಬಿಡ್ತಾರೆ ರೋಡ್ನ, ಮುಂದೆ ಹೋಗಕ್ ಬಿಡಲ್ಲ. ಸೊ ಲೆಫ್ಟು ಸರ್ವಿಸ್ ರೋಡಿಗೆ ತಗೊಂಡು ತುಮಕೂರು ರೋಡ್ಗೆ ಹೋಗ್ಬೇಕು, ಆಚೆ ಹೋಗ್ಬೇಕು ಅಂದ್ರೆ. ಇಲ್ಲಿ ಒಳಗಡೆಗೆ ಹೋಗಕ್ಕಂತೂ ಬಿಡೋದೇ ಇಲ್ಲ, ರೈಟ್ ಸೈಡಿಗೆ ಸ್ಟ್ಯಾಂಡ್ ಒಳಗೆ ಹೋಗ್ಬೇಕಷ್ಟೇ ಹೋಗ್ಬೇಕು ಅಂದ್ರೆ. ಸೊ ರಿಟರ್ನ್ ಬರೋದಕ್ಕೂ ಕೆಳಗಡೆ ಅಡ್ಡ ಹಾಕಿರ್ತಾರೆ, ಬಟ್ ಈ ಮೇಲ್ಗಡೆ ರೋಡಲ್ಲಿ ಬರ್ಬೋದು ಸ್ಟುಡಿಯೋ ಸ್ಟ್ಯಾಂಡ್ ಒಳಗಡೆಯಿಂದ. ಅದೊಂದು ಬೆನಿಫಿಟ್, ಆ ಕಡೆ ಅಡ್ಡ ಹಾಕಿಲ್ಲ, ಇಲ್ಲಿ ಮಾತ್ರ ಅಡ್ಡ ಹಾಕಿರ್ತಾರೆ ಕೆಳಗಡೆ.
ಲಾರಿ ಸ್ಟ್ಯಾಂಡ್ ಅಲ್ಲಿ, ಲಾರಿ ಪಾರ್ಕಿಂಗ್ ಅಲ್ಲಿ ಗಾಡಿಗಳು ನಿಂತಿರೋದು ನೋಡಿ ಹೆಂಗ್ ನಿಂತು. ಎಲ್ಲ ಮಲ್ಟಿ ಆಕ್ಸೆಲ್ ಗಾಡಿಗಳೇ. ಇದೇ ಗೊರಗುಂಟೆಪಾಳ್ಯ ಸಿಗ್ನಲ್ಲು. ಜಾಮೇನು ಅಷ್ಟು ಕಾಣಿಸ್ತಾ ಇಲ್ಲ, ಕಮ್ಮಿನೇ ಕಾಣಿಸ್ತಾ ಇದೆ. ಬಿಸಿಲಲ್ವಾ, ಎಲ್ಲ ಒಳಗಡೆ ಸೇರ್ಕೊಂಡಿರ್ಬೇಕು. ಒಂದೇ ಸಿಗ್ನಲ್ ಅಲ್ಲೇ ಮೂವ್ ಆಗ್ಬಿಡ್ತೀವ ಅಂತ. ಮೊದಲು ನಾಲ್ಕೈದು ಸಿಗ್ನಲ್ ನಿಲ್ತಿದ್ವು ಇಲ್ಲಿ. ನೋಡಿ, ಮರಗಳಿರೋದಕ್ಕೆ ಎಷ್ಟು ಚೆನ್ನಾಗೈತಿ ಇಲ್ಲಿ. ಮರಗಳು ತೆಗೆದ್ರು ಅಂದ್ರೆ ಬರ ಅಷ್ಟೇ, ಉಳಿಯೋದು ತುಂಬಾ ಕಷ್ಟ ಇದೆ. ಹೆಬ್ಬಾಳ್ ಕಡೆಯಿಂದ ಏನಾರ ದೊಡ್ಡ ದೊಡ್ಡ ಗಾಡಿಗಳು ಬಂದ್ವು ಅಂದ್ರೆ ಈ ಬೋರ್ಡ್ ಏನ್ ಕಾಣಿಸ್ತಿದೆ ಇಲ್ಲೇ ಲಾಸ್ಟು. ನೋ ಎಂಟ್ರಿ ಏನಾರ ಬಂದ್ರೆ ಇಲ್ಲೇ ಹಿಡ್ದಾಕ್ಬಿಟ್ಟು ಅಲ್ಲಿ ಸರ್ವಿಸ್ ರೋಡಲ್ಲಿ ಹಾಕ್ಸ್ಬಿಡ್ತಾರೆ ಲೈನಿಗೆ ಗಾಡಿಗಳನ್ನ. ಮುಂದಕ್ಕೆ ಹೋಗಿ ಬಿಡಲ್ಲ, ನೋ ಎಂಟ್ರಿ ಮುಗಿದ್ಮೇಲೆ ಬಿಡೋದು. ಓಯ್, ಟೂ ವೀಲರ್ ಅವ್ರು ಏನು ಅನ್ಕೊಬಿಟ್ಟಾರ ಗುರು, ಲಾರಿಗೆ ಅಡ್ಡ ಬಂದ್ಬಿಟ್ಟು ಆಟ ಆಡ್ತಾರಲ್ಲ ಗುರು. ಬೇಡ ಗುರು, ಚಟ್ನಿ ಆಗೋಯ್ತೀರಾ. ಮನೆಯವರು ಕೆರೆ ಬಿಲ್ಲೆ ತಗೊಂಬಂದ್ ಕೆರ್ಕೊಂಡು ಹೋಗ್ಬೇಕಾಯ್ತದ ಬಾಡಿಗಳನ್ನ. ಹುಷಾರಾಗಿರಿ, ಸುಮ್ಮನೆ ಆಟ ಆಡಕ್ ಹೋಗ್ಬೇಡಿ. ದೊಡ್ಡ ದೊಡ್ಡ ಗಾಡಿಗಳ ಮುಂದೆ ಬಂದು. ಈ ಗಾಡಿ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಗ್ರೀನ್ ಲೈನ್ ಏನ್ ತೋರಿಸ್ತಾ ಇದೆ ಈ ಗಾಡಿದು ಅಂತಲ್ಲ, ಎಲ್ಲಾ ಗಾಡಿಗಳಲ್ಲೂ ಅಷ್ಟೇ. ಈಚರ್ ಗಾಡಿಗಳಲ್ಲಿ ನಾನ್ ನೋಡ್ದಂಗೆ, ನನಗೆ ತಿಳಿದಂಗೆ ಈ ಗ್ರೀನ್ ಏನಿದೆ ಅಷ್ಟ್ರಲ್ಲೇ ಹೋದ್ರೆ ಒಳ್ಳೆ ಮೈಲೇಜ್ ಬರುತ್ತೆ. ನೋಡಿ, ಇವಾಗ ರೈಸ್ ಮಾಡಿದ್ರೆ ಬ್ಲೂ ಕಲರ್ ತಿರುಗುತ್ತೆ ನೋಡಿ. ಹಂಗ್ ಬ್ಲೂ ಕಲರ್ ತಿರುಗ್ದಾಗ ಮೈಲೇಜ್ ಡ್ರಾಪ್ ಆಗುತ್ತೆ. ಸೊ ಅಪ್ಪು ಅಂತ ಎಲ್ಲ ಬಂದಾಗ ಅದು ಬ್ಲೂ ಕಲರ್ ಬರುತ್ತೆ. ಗೇರ್ ಶಿಫ್ಟ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೇಕು. ಸೊ ಗ್ರೀನ್ ಅಲ್ಲಿ ಎಷ್ಟು ಹೊಡಿತೀವೋ ಅಷ್ಟು ಗಾಡಿ ಮೈಲೇಜ್ ಬರುತ್ತೆ. ನೋಡಿ, ಅಪ್ ಅಂತ ಬ್ಲೂ ಕಲರ್ ಬಂದ್ಬಿಡ್ತು. ಇವಾಗ ಮೈಲೇಜ್ ಇದ್ರಲ್ಲಿ ಸ್ವಲ್ಪ ಡ್ರಾಪ್ ಆಯ್ತದೆ.
B M T C ನೋಡಿ, ಅವತ್ತು ನೋಡಿದ್ವಲ್ಲ, ಅದೇ ಬಿ ಎಮ್ ಟಿ ಸಿನೇ ಇದು. ಎಲೆಕ್ಟ್ರಿಕ್ ಬಸ್ ಫೇಮ್ ಏನೋ ಬರ್ದವ್ರೆ, ಫೇಮ್ ಗೀಮ್ ಅಂತ. ಯಲಹಂಕಾಗ ಹೋಗ್ಬಿಟ್ಟು ಗಾಡಿ ನಮ್ಮ ಜಯನ್ ಬ್ರೋಗವ್ರ ಕೈಲಿ ಕೊಟ್ಬಿಟ್ಟು ಇನ್ನೂರು ರೂಪಾಯಿ ಪೆಟ್ರೋಲ್ ಕಾಸು ಇಸ್ಕೊಂಡು ಕೂಡ ಬಂದ್ಬಿಟ್ಟೆ. ಯಾಕಪ್ಪ ನಿಮ್ಮ ಹತ್ರ ಇಲ್ವೋ ಅಂದರೆ ನಮ್ಮದು ಫೋನ್ಪೇ ಇವಾಗ ಎಲೆಕ್ಷನ್ ಸ್ಟಾರ್ಟ್ ಆಗಿರೋದ್ರಿಂದ ಟ್ರಾನ್ಸಾಕ್ಷನ್ ಲಿಮಿಟ್ ಎಲ್ಲ ಕಮ್ಮಿ ಕೊಟ್ಬಿಟ್ಟವ್ರೆ. ಮೊದಲಿಂದ ಹಿಂಗೆ ಇತ್ತು, ಬಟ್ ಟ್ರಾನ್ಸಾಕ್ಷನ್ ಲಿಮಿಟ್ ತುಂಬ ಕಮ್ಮಿ ಇದೆ. ಅದರಿಂದ ಕ್ಯಾಶ್ ಇಸ್ಕೊಂಡು ಬಂದು ಇವ್ರ ಅಂಗಡೀಲಿ, ನಮ್ಮ ಪವನ್ ಅಣ್ಣವ್ರ ಅಂಗಡೀಲಿ, ಹೊಸ ಅಂಗಡೀಲಿ ಕುತ್ಕೊಂಡು ಎ ಸಿ ಗಾಳಿ ತಗೋತಾ ಇದ್ದೀವಿ, ಹವಾ ಹವಾ ತಗೊತಾ ಇದ್ದೀವಿ. ಎ ಸಿ ಬೇಕು ಅಂದರೆ ಫ್ರೀಯಾಗೆ ಬಂದ್ಬಿಡಿ ಪವನ್ ಅಣ್ಣವ್ರ ಅಂಗಡಿಗೆ, ಫುಲ್ ಎ ಸಿ. ಅಲ್ಲಿ ಆನ್ ಮಾಡಿಬಿಟ್ರೆ ಇಡೀ ಅರುಣಾಚಲ ಪ್ರದೇಶನ ಇಲ್ಲಿ ಬಂದಂಗೆ ಹೋಯ್ತದೆ. ಸೊ ಬಂದ್ಬಿಟ್ಟು ಆರಾಮಾಗಿ ಗಾಳಿಯಲ್ಲಿ ಬಿಸಿಲಲ್ಲಿ ಬಂದಿದ್ದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ. ಅವ್ರು ನಾಳೆ ಬೆಳಿಗ್ಗೆ ಹೋಗಿ ಖಾಲಿ ಮಾಡಿ ಆಮೇಲೆ ಪೇಮೆಂಟ್ ಎಲ್ಲ ಅಲ್ಲೇ ಕೊಡ್ತಾರೆ, ಕ್ಲಿಯರ್ ಆಗುತ್ತೆ. ಹಂಗೆ ಹಿಂಗೆ ಹಿಂಗೆ ಹಂಗೆ ಆಗ್ತಾಯಿದೆ. ಸೊ ಗುಜರಾತ್ ಗಾಡಿಗಳು ಬರೋದು ಟೆನ್ಷನ್ ಆಗಿದೆ ನನಗೆ ಇವಾಗ. ಟೆನ್ಷನ್ ಅಂದರೆ ಟಾಟಾ ಗಾಡಿ, ಗುಜರಾತ್ ಗಾಡಿ ಅವೆರಡು ಬರಬೇಕು ಬೆಂಗಳೂರಿಗೆ. ಸೊ ಅವೆರಡು ಬಂದ್ಬಿಟ್ರೆ ಸ್ವಲ್ಪ ಫ್ರೀಡಮ್, ಯಾಕಂದರೆ ಮಂತ್ ಎಂಡು ಸ್ವಲ್ಪ ಕಮಿಟ್ಮೆಂಟ್ ಜಾಸ್ತಿ ಇದೆ. ಹಾಯ್ ಹುಲ್ ನೋಡಿ, ಈ ಥರ ಯಾರೋ ಕಟಿಂಗ್ ಮಾಡೋರು ನೋಡಿದ್ದೀರ ನೀವು? ಇವ್ರದ್ದು ಇವಾಗ ಅತಿ ಶೀಘ್ರದಲ್ಲೇ ಒಂದು ಪೇಜ್ ಓಪನ್ ಮಾಡ್ತಾರೆ, ಪರ್ಫೆಕ್ಟ್ ಕಟ್ಸ್ ಅಂತ ಹೇಳ್ಬಿಟ್ಟು. ಅದ್ರದ್ದು ಒಂದು ದಿವಸ ರಿವೀಲ್ ಮಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you.